ಯಾರು ಯೂಸ್ ಮಾಡೋದು ಸೋಷಿಯಲ್ ಮೀಡಿಯಾ? ಇನ್ಸ್ಟಾಗ್ರಾಮ್ ಮಾಡ್ತೀರಾ? ಮತ್ತೆ ಬೇರೆ ಬೇರೆ ವೆರೈಟಿ ಆ್ಯಪ್ಸ್ ನಿಮ್ಗೆ ಏನಾದರೂ ಪ್ಲೇಸ್ಟೋರ್ದಲ್ಲಿ ಡೌನ್ಲೋಡ್ ಮಾಡ್ಕೊಂಡು ನಿಮಗೆ ಗೊತ್ತಿಲ್ದಂಗೆ, ಈಗ ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋ ಹಾಕೊಳ್ಳೋದು ಗೊತ್ತು, ವಿಡಿಯೋ ಬೇರೆ ಅಪ್ಲೋಡ್ ಮಾಡ್ತೀರಾ, ಆದರೆ ನಿಮಗೆ ಗೊತ್ತಿಲ್ಲದೆ ಎಷ್ಟೋ ಮಂದಿ ಜನ ನಿಮ್ಮನ್ನ ಫೇಕ್ ಐಡಿ, ಯಾರಾದರೂ ಫೇಕ್ ಐಡಿ ಆಗಿದೆ ಅಲ್ಲಿ? ನಿಮ್ದು ಓನ್ ಅಕೌಂಟ್ ಇದ್ದನ್ನ ಇನ್ನೊಂದು ಅಕೌಂಟ್ ಕ್ರಿಯೇಟ್ ಮಾಡಿದಾರಾ? ಯಾರಾಗಿದ್ರೆ ತೊಂದರೆ ಆಗಿದೆ ಈ ಥರ? ಫೇಸ್ಬುಕ್, ಇನ್ಸ್ಟಾಗ್ರಾಮು ಫೇಕ್ ಐಡಿ ಆಗಿಲ್ವ ಇನ್ನವ್ರಿಗೆ? ಯಾರ್ದು ಯಾರ್ದು ಆಗಿಲ್ವಾ? ಕೇಳಿದ್ರೆ ನ್ಯೂಸಲ್ಲಿ. ಈಗ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿರೋದು ಓಕೆ, ಅದರಲ್ಲಿ ಪ್ರೈವೇಸಿ ಸೆಟ್ಟಿಂಗ್ಸ್ನೆಲ್ಲ ನೀವು ಸೆಟ್ ಮಾಡ್ಕೊಳ್ಬೇಕು, ಅರ್ಥ ಆಯ್ತಾ? ಪ್ರೈವೇಟ್ ಅಕೌಂಟ್ನೆಲ್ಲ ಸೆಟ್ ಮಾಡ್ಕೋಬೇಕು. ಹಾಗೆ ನಿಮ್ದು ಏನಾದರೂ ಫೇಕ್ ಐಡಿ ಕ್ರಿಯೇಟ್ ಆದರೆ ನಿಮ್ಮ ಫ್ರೆಂಡ್ಸ್ ಇರ್ಬೋದು, ಯಾರೇ ಇರ್ಬೋದು, ರಿಪೋರ್ಟ್ ಮಾಡಕ್ಕೆ ಹೇಳ್ಬೇಕು ಇಮಿಡಿಯೇಟ್ ಆಗಿ, ಅರ್ಥ ಆಯ್ತಾ? ಮತ್ತೆ ಇನ್ನ ನೀವು ಎಲ್ಲರೂ ಈಗ ನೀವು ಹೊಸ ಟ್ರೆಂಡ್ ಅಂದ್ರೆ ಸೈಬರ್ ಇದು ಡಿಜಿಟಲ್ ಅರೆಸ್ಟ್ ಅಂತ ಕೇಳಿದಿರಾ? ವರ್ಡ್ ಯಾರಾದ್ರೂ ಕೇಳಿದಿರಾ? ಏನಂದ್ರೆ ನಮ್ಮ ಗೌರ್ಮೆಂಟ್ ಆಫೀಸರ್ ಅಂತ, ಈಗ ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು ಅಥವಾ IT ಇರ್ಬೋದು, ಬೇರೆ ಬೇರೆ ಆಫೀಸರ್ ಅವರೇ ಯೂನಿಫಾರ್ಮ್ ಹಾಕೊಂಡು ಒಂದು ಸೆಟ್ ಮಾಡಿರ್ತಾರೆ. ಅವರೇ ರೂಮ್ನಲ್ಲಿ ಕೂತ್ಕೊಂಡು, ಈಗ ನಾವು ಟೌನ್ ಅಂತ ಹೇಳ್ತೀವಲ್ಲ ಪೊಲೀಸರು ಅಂತ, ಹಾಗೆ ಒಂದು ರೂಮಲ್ಲಿ ಕೂತ್ಕೊಂಡು ಯೂನಿಫಾರ್ಮ್ ಹಾಕೊಂಡು ನಿಮ್ಗೆ ಫೋನ್ ಮಾಡ್ತಾರೆ, ನಿಮ್ದು ಅಕೌಂಟ್ ಹ್ಯಾಕ್ ಆಗಿದೆ, ನಿಮ್ಮ ಮೇಲೆ ಈ ಥರ ಏನಾದರೂ ನೀವು ಕೇಸ್ ಆಗಿದೆ ಅಂದ್ರೆ ಸುಮ್ಮನೆ ಫೇಕು. ಈಗ ಏನಾದ್ರೆ ನಿಮ್ಮ ತಂದೆಯವರು ಕಾಲ್ ಮಾಡೋದು, ನಿಮ್ಮ ಮಗ ಈ ಥರ ಆಫೆನ್ಸ್ ಮಾಡಿದ್ದಾನೆ, ನಾವು ಅರೆಸ್ಟ್ ಮಾಡ್ತೇವೆ ಸುಮ್ಮನೆ. ಈ ವರ್ಡ್ ಕೇಳಿದ್ರೆ ಡಿಜಿಟಲ್ ಅರೆಸ್ಟ್, ಎಲ್ಲರೂ ಇದನ್ನ ಸರ್ಚ್ ಮಾಡಿ. ಈಗ ಹೊಸದಾಗಿ ಬೇಕಂದ್ರೆ ಪೊಲೀಸ್ ಆಫೀಸರ್ ಅಂತ ಆಗಲಿ ಬೇರೆ ಆಫೀಸರ್ ಅಂತ ನಿಮ್ಗೆ ವಿಡಿಯೋ ಕಾಲ್ ಮಾಡ್ತಾರೆ. ಈ ತರ ನಿಮ್ಮ ಮಕ್ಕಳಾಗ್ಲಿ, ನಿಮ್ಮ ಬ್ರದರ್ ಆಗಿರ್ಲಿ, ಅಥವಾ ನೀವೇ ಅಫೆನ್ಸ್ ಮಾಡಿದಿರ ಅಂತ ನಿಮ್ಗೆ ಹೆದರ್ಸ್ತಾರೆ. ಹೆದರ್ಸಿ ನಿಮ್ಮಿಂದ ಆಧಾರ್ ಕಾರ್ಡು, ಮತ್ತೆ ಈಗ ಬ್ಯಾಂಕ್ ಅಕೌಂಟ್ ಇರ್ಬೋದು, ಪಿನ್ ಯಾರಿಗೆ ಶೇರ್ ಮಾಡೋದಾಗ್ಲಿ, OTT ಬರ್ತದಲ್ಲ, ಇದೆಲ್ಲ ಶೇರ್ ಮಾಡೋದ್ರೆ ನಿಮ್ಮ ಬ್ಯಾಂಕ್ನಿಂದ ಹಣ ವಿಡ್ರಾಲ್ ಮಾಡ್ತಾರೆ. ಇದರಿಂದ ಹುಷಾರಾಗಿರ್ಬೇಕು. ಅನ್ಅಥೆಂಟಿಕೇಟ್ ಬಹಳ ಮಂದಿ ಜನ ಕಾಲ್ ಮಾಡ್ತಾರೆ, ಅದಕ್ಕೆಲ್ಲ ಆನ್ಸರ್ ಮಾಡಬಾರ್ದು. ಅದ ಅಂತ ಏನಾದ್ರು ಬಂದ್ರೆ ಇಮಿಡಿಯೇಟ್ ಆಗಿ ನೀವು ಪೊಲೀಸ್ ಸ್ಟೇಷನ್ಗೆ ಕಾಲ್ ಮಾಡಬೇಕು. ಆಮೇಲೆ 1930 ಸೈಬರ್ ಅಫೆನ್ಸ್ ಏನಾದರೂ ನೀವು ಇಮಿಡಿಯೇಟ್ ಆಗಿ 1930 ಕಾಲ್ ಮಾಡಬೇಕು. ಏನಾದರೂ ಟ್ರಾನ್ಸಾಕ್ಷನ್ ಮಾಡಿದ್ರೆ, ನಿಮ್ಗೆ ಅರಿವಿಲ್ಲದೆ ಟ್ರಾನ್ಸಾಕ್ಷನ್ ಮಾಡಿದ್ರೆ ಆಟೋಮೆಟಿಕ್ ನಿಮ್ಮ ಅಕೌಂಟ್ ಬೇರೆ ಅಕೌಂಟ್ ಹೋದ್ರೆ ಫ್ರೀಸ್ ಮಾಡಿ ಮತ್ತೆ ನಿಮ್ಗೆ ಸೇಫ್ ಆಗಿ ನಿಮ್ಮ ಅಕೌಂಟ್ ಬರೋಂಗ್ ಮಾಡ್ತಾರೆ. ತಿಳಿತಾ? ಯಾವ್ದು ಹೇಳೋ ಸೈಬರ್ ಅಫೆನ್ಸ್ ಆದ್ರೆ ಏನ್ ಮಾಡ್ತೀರಿ? ಯಾವ ನಂಬರ್ಗೆ ಕಾಲ್ ಮಾಡ್ತೀರಿ? 1930 ಕಾಲ್ ಮಾಡ್ತೀರಾ ಇಮಿಡಿಯೇಟ್ ಆಗಿ. ಅದು ಏನಾದರೂ ಮತ್ತೆ ಬೇರೆ ಏನೋ ಹೆಲ್ಪ್ ಬೇಕಾದ್ರೆ ಇಮಿಡಿಯೇಟ್ ಆಗಿ ನೀವು ತಿಳಿಸ್ಬೇಕಾದ್ರೆ 112 ಕಾಲ್ ಮಾಡಬೇಕು, ಅಥವಾ ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ಗೆ ನೀವು ಇಂಟಿಮೇಷನ್ ಕೊಡಬೇಕು, ಈ ಥರ ಆಗಿದೆ ಸರ್, ನಮಗೆ ಈ ಥರ ಯಾರಾದರೂ ಹೆದರ್ಸಿದ್ದಾರೆ ಅಂತ ಇಮಿಡಿಯೇಟ್ ಆಗಿ ಪೊಲೀಸ್ ಸ್ಟೇಷನ್ಗೆ ನೀವು ಇನ್ಫಾರ್ಮೇಶನ್ ಕೊಡಬೇಕು.
ಮತ್ತೆ ನಿಮ್ಮ ಮೊಬೈಲ್ ನಂಬರ್ದಲ್ಲಿ OTP ಸಾಕಷ್ಟು ನೀವು ಅಕೌಂಟ್ ಕ್ರಿಯೇಟ್ ಮಾಡಿರ್ತೀರಿ. ಈಗ ಅಂದ್ರೆ ನೀವು ಡಿಗ್ರಿಯಲ್ಲಿ ಇದ್ರೆ ಅಕೌಂಟ್ ಕ್ರಿಯೇಟ್ ಮಾಡಿರ್ತಾರ, ಇಮಿಡಿಯೇಟ್ ಆಗಿ ಯಾರೋ ಕಾಲ್ ಮಾಡಿ ನಿಮಗೊಂದು OTP ಕೇಳ್ತಾರೆ. ದಯವಿಟ್ಟು ಯಾರಾದರೂ OTP ನಿಮ್ಗೆ ಕೇಳಿದ್ರೆ ಯಾರು OTPನ ಶೇರ್ ಮಾಡಬಾರ್ದು.